ಆದಂಥ ವೀರ ಬಸಂತ ರೆಡ್ಡಿ ಮುನ್ನಾಳ್ಜಿ ಅವರೇ, ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನತಾ ಪಾರ್ಟಿಯ ಹೆಸರಿನಿಂದ ಹೊರಗಡೆ ಬಂದು ಸಮಾಜದ ಮಧ್ಯೆ ರಾಜಕೀಯ ಸಂಘಟನೆಯಾಗಿ ಆರಂಭ ಆಗಿದ್ದು ದಿನ ಇವತ್ತಿನ ದಿನ. ವಾಸ್ತವಿಕವಾಗಿ ನೋಡಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ಆರಂಭ ಆಗಿದ್ದು ಭಾರತೀಯ ಜನಸಂಘದ ಹೆಸರಿನಿಂದ. ನಮ್ಮೆಲ್ಲರಿಗೆ ಮಾಹಿತಿ ಇದೆ, ಎರಡು ಫೋಟೋಗಳ ಪೂಜೆಯನ್ನು ನಾವು ಮಾಡಿದ್ದೇವೆ. ಒಂದು ಕಡೆ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ಇನ್ನೊಂದು ಕಡೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು. ಮಧ್ಯದಲ್ಲಿ ಭಾರತ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಬಹುಶಃ ಆ ಸಮಯ, ಆ ಸಂದರ್ಭ ನಮ್ಮೆಲ್ಲರಿಗೆ ಚೆನ್ನಾಗಿ ಗೊತ್ತಿದೆ. ಏಕಪಕ್ಷದ ಏಕಪಕ್ಷೀಯ ಅಧಿಕಾರ, ರಾಷ್ಟ್ರಕ್ಕೆ ಅನೇಕ ರೀತಿಯ ಅನಾಹುತಗಳು, ರಾಷ್ಟ್ರಕ್ಕೆ ಆದಂಥ ಅನೇಕ ರೀತಿಯ ಗಂಡಾಂತರಗಳು. ಭಾರತ ಕಂಡಿದ್ದು ಅತ್ಯಂತ ಭೀಕರವಾದಂತಹ ದೇಶದ ವಿಭಜನೆಯನ್ನ ಭಾರತ ಕಂಡಿರುವುದು. ಕೇವಲ ವಿಭಜನೆ ಮಾತ್ರ ನೋಡ್ಲಿಲ್ಲ, ವಿಭಜಿತ ಇವತ್ತಿನ ಏನು ಪಾಕಿಸ್ತಾನ ಇದೆ, ಆ ಸಂದರ್ಭದಲ್ಲಿ ಅನೇಕ ಜನ ಹಿಂದೂಗಳ ಮಾರಣ ಹೋಮ ಕೂಡ ಆ ಪ್ರದೇಶಗಳಲ್ಲಿ ನಡೆದಿದ್ದು ಕೂಡ ನಾವು ಮರಿಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಅನೇಕ ರೀತಿಯ ಅನಾಹುತಗಳನ್ನ ಕಾಂಗ್ರೆಸ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲರಿಗೆ ಇವತ್ತು ಗೊತ್ತಿದೆ, ಜಮ್ಮು ಕಾಶ್ಮೀರ ಬಗ್ಗೆ ನಾವು ಮಾತಾಡ್ತೀವಿ. ಜಮ್ಮು ಕಾಶ್ಮೀರ ಇವತ್ತಿಗೂ ಕೂಡ ಅಪೂರ್ಣ ನಮ್ಮ ಕಡೆ ಇದೆ, ಪೂರ್ಣ ಕಾಶ್ಮೀರ ನಮ್ಮ ಕಡೆ ಇಲ್ಲ ಇವತ್ತು. POK, Pak occupied Kashmir ಇವತ್ತು ಪಾಕಿಸ್ತಾನ ಕೈಯಲ್ಲಿದೆ. ಇದೆಲ್ಲ ಕಾಂಗ್ರೆಸ್ಸಿನ ರಾಷ್ಟ್ರ ವಿರೋಧಿ ನೀತಿಗಳ ಪರಿಣಾಮವಾಗಿ ಇವತ್ತು ಅನೇಕ ಗಂಡಾಂತರಗಳನ್ನ ಎದುರಿಸುವಂತ ಸಂದರ್ಭದಲ್ಲಿ ಅದೇ ಸರ್ಕಾರದಲ್ಲಿ ಮಂತ್ರಿಯಾಗಿರುವಂತಹ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ ಅನಿಸ್ತು, ಇದೇ ರೀತಿ ನಾವು ಇದನ್ನ ಬಿಟ್ಬಿಟ್ರೆ ಭಾರತಕ್ಕೆ ಗಂಡಾಂತರ ನಿಶ್ಚಿತ, ಅದಕ್ಕೋಸ್ಕರ ಇದಕ್ಕೆ ನಾವು ಸಡ್ಡು ಹೊಡಿಬೇಕು, ಭಾರತದ ಉಳಿವಿಗಾಗಿ, ಭಾರತದ ಸಂಸ್ಕೃತಿಯ ಉಳಿವಿಗಾಗಿ, ಭಾರತದ ಅಸ್ಮಿತೆಯ ಉಳಿವಿಗಾಗಿ ಒಂದು ರಾಜಕೀಯ ಸಂಘಟನೆಯನ್ನು ಆರಂಭ ಮಾಡಬೇಕನ್ನುವಂತ ದೃಷ್ಟಿಯಿಂದ ಅವತ್ತಿನ ಕಾಂಗ್ರೆಸ್ ಮಂತ್ರಿ ಪದಕ್ಕೆ ತ್ಯಾಗ ಪತ್ರವನ್ನು ಕೊಟ್ಟು ಹೊರಗಡೆ ಬಂದರು. ಹೊರಗಡೆ ಬಂದು ಅವತ್ತಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘ ಚಾಲಕರಾದಂತಹ ಗುರೂಜಿಯವರನ್ನ ಭೇಟಿ ಮಾಡಿ ಹೇಳ್ತಾರೆ, ಈ ಕಾಂಗ್ರೆಸ್ಸಿನ ರಾಜಕಾರಣ, ನೆಹರುವಿನ ರಾಜಕಾರಣ ನಮ್ಮ ದೇಶಕ್ಕೆ ಕಂಟಕ ಮಾಡುತ್ತೆ, ಇದೇ ರೀತಿ ನಾವು ಇದನ್ನ ಮುಂದುವರಿಸಲಿಕ್ಕೆ ಬಿಟ್ಟು ಇದನ್ನ ವಿರೋಧ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೆ ಭಾರತಕ್ಕೆ ಅನಾಹುತ ನಿಶ್ಚಿತ ಅನ್ನುವಂತಹ ಮಾತನ್ನ ಮನವರಿಕೆಯನ್ನು ಮಾಡುವಂತಹ ಪ್ರಯತ್ನ ಮಾಡಿದಾಗ ಅವಾಗ ಗುರೂಜಿ ಅವರು ಹೇಳ್ತಾರೆ, ಡಾಕ್ಟರ್ ಜಿ, ನೀವು ರಾಜಕೀಯ ಸಂಘಟನೆಯನ್ನು ಆರಂಭ ಮಾಡಿ, ನಾವು ಈ ದೇಶಕ್ಕೋಸ್ಕರ ಸಮರ್ಪಿತ ಜೀವಿಗಳನ್ನ ಮನೆಯನ್ನ ಬಿಟ್ಟು ರಾಷ್ಟ್ರ ದೇವೋಭವ, ಭಾರತ ದೇವೋಭವ ಅಂತೇಳಿ ಮನೆಗಳನ್ನ ಬಿಟ್ಟು ಸಂಘದ ಪ್ರಚಾರಕರಾಗಿ ಬಂದಂತಹ ಹಲವಾರು ನಮ್ಮ ಗರಡಿಯಲ್ಲಿ ಬೆಳೆದಂತಹ ನಾಯಕರನ್ನ ನಿಮ್ಗೆ ಕೊಡ್ತೀವಿ ಅಂತೇಳಿ ಆ ಸಂದರ್ಭದಲ್ಲಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು, ಸುಂದರ್ ಸಿಂಗ್ ಭಂಡಾರಿ, ನಮ್ಮ ಅಟಲ್ ಬಿಹಾರಿ ವಾಜಪೇಯಿಜಿ ಅವರು, ಲಾಲ್ ಕೃಷ್ಣ ಅದ್ವಾನಿಜಿ ಅವರು ಅಂತ ಅನೇಕ ಹಿರಿಯರನ್ನ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಕೊಟ್ಟು ಹೋಗಿ ನೀವು ಮುಂದುವರಿರಿ ಅಂತೇಳಿ ಆ ಸಮಯದಲ್ಲಿ ಆರಂಭ ಆಗಿರೋದೇ ಭಾರತೀಯ ಜನಸಂಘ. ಭಾರತೀಯ ಜನಸಂಘ ಅಧ್ಯಕ್ಷರಾದಂತಹ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಇವತ್ತು ನಾವು ಎದೆತ್ತಿ ಹೇಳ್ಬೋದು. ಅಧ್ಯಕ್ಷ ಆಗಿ ಚುನಾವಣೆಗಳು ನಡೆದ ನಂತರ ಲೀಡರ್ ಆಫ್ ಅಪೋಸಿಷನ್ ಅಂದ್ರೆ ಕಾಂಗ್ರೆಸ್ಸಿಗೆ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡುವಂತಹ ಒಂದು ಇಡೀ ದೇಶದಲ್ಲಿ ಆ ರೀತಿಯ ಸಂಘಟನೆಯನ್ನು ಹುಟ್ಟಾಕಿದ್ರು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ಪಂಡಿತ್ ದೀನ್ ದಯಾಳ್ಜಿ ಅವರು. ಆದ್ರೆ ಅವರ ಜೀವನ ಯಾವ ರೀತಿ ಕೊನೆ ಕಾಣ್ತಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ರಾಷ್ಟ್ರ ವಿರೋಧಿ ನೀತಿಯ ಪರಿಣಾಮವಾಗಿ ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನ, ಅದಕ್ಕಾಗಿಯೇ ಪ್ರತ್ಯೇಕವಾದಂತಹ ರಾಷ್ಟ್ರಧ್ವಜ, ಅದಕ್ಕಾಗಿಯೇ ಪ್ರತ್ಯೇಕವಾದಂತಹ ರಾಷ್ಟ್ರಗಾನ, ಅದಕ್ಕಾಗಿಯೇ ಪ್ರತ್ಯೇಕವಾದಂತಹ ಸ್ಥಾನಮಾನ, ಅದರ ವಿರುದ್ಧ ನಿಂತ ಬಂಡಿಯಾಗಿ ನಿಂತ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಹೇಳ್ತಾರೆ, ಏಕ ದೇಶ ಮೇ ದೋ ಪ್ರಧಾನ್ ದೋ ನಿಶಾನ್ ದೋ ಸಂವಿಧಾನ, ಇದನ್ನು ನಾವು ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಕಾಶ್ಮೀರವನ್ನ ಆರ್ಟಿಕಲ್ 370 ಮುಕ್ತ ಮಾಡೋಕ್ಕೋಸ್ಕರ ಹೋರಾಟವನ್ನು ಆರಂಭ ಮಾಡ್ತಾರೆ, ಕಾಶ್ಮೀರವನ್ನ ಪ್ರವೇಶ ಮಾಡ್ತಾರೆ. ಅವತ್ತಿನ ಶೇಖ್ ಅಬ್ದುಲ್ಲಾ ಸರ್ಕಾರ ಅವರನ್ನ ಬಂಧನವನ್ನ ಮಾಡಿ ಅವರ ಹತ್ಯೆಯನ್ನ ಮಾಡ್ತದೆ. ಇವತ್ತು ನಾವು ಹೇಳ್ತೀವಿ, ಈ ಮಾತೃಭೂಮಿಗಾಗಿ ಯಾವುದಾದ್ರೂ ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಬಲಿದಾನ ಆಗಿದ್ರೆ ಅದು ನಮ್ಮ ಭಾರತೀಯ ಜನಸಂಘದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ. ಅವಾಗ ಕಾಂಗ್ರೆಸ್ನವರು ಹೇಳ್ತಾರೆ, ಶ್ಯಾಮಾ ಪ್ರಸಾದ್ ಮುಖರ್ಜಿ ಜಿ ಗೇ, ಅಭಿ ಜನಸಂಘ ಕಾ ಅಧ್ಯಾಯ ಖತಮ್ ಹೋ ಗಯಾ ಅಂತ ಹೇಳಿ. ಆದ್ರೆ ಅವರ ಅಣತಿಯ ಮೇಲೆ ಮುಂದೆ ಬರೆದಂತಹ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಇಡೀ ದೇಶವನ್ನ ಸುತ್ತಾಡಿ ಮತ್ತೊಮ್ಮೆ ಸಂಘಟನೆ ಭದ್ರ ಬುನಾದಿಯನ್ನು ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅನೇಕ ರಾಜ್ಯಗಳಲ್ಲಿ ಭಾರತೀಯ ಜನಸಂಘ ವಿವಿಧ ಪಕ್ಷಗಳ ಜೊತೆಯಲ್ಲಿ ಸರ್ಕಾರ ಮಾಡುವಂತ ಕೆಲಸ ಆಗ್ತದೆ. ಬಂಧುಗಳೇ, ಅವರ ಬಲಿದಾನ ಕೂಡ ಆಗ್ತದೆ. ಅಂದ್ರೆ ಈ ದೇಶದ ಎರಡೆರಡು ರಾಷ್ಟ್ರೀಯ ಅಧ್ಯಕ್ಷರನ್ನ ಇವತ್ತು ಭಾರತೀಯ ಜನಸಂಘ ಕಳ್ಕೊಂಡಿದೆ. ನಂತರ ಅದನ್ನು ಮುಂದುವರಿಸಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಜಿ, ಲಾಲ್ ಕೃಷ್ಣ ಅದ್ವಾನಿಜಿ, ನಮಗೆಲ್ಲರಿಗೂ ಗೊತ್ತಿದೆ, ಎಮರ್ಜೆನ್ಸಿ ಟೈಮ್ನಲ್ಲಿ ಈ ದೇಶಕ್ಕೆ ಕರಾಳ ಛಾಯೆ ಹಾಕಿದಂತಹ ಇಂದಿರಾ ಗಾಂಧಿ ಅವರ ಸಮಯದಲ್ಲಿ ಇಡೀ ದೇಶದ ಜಾಗರಣ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್ಜಿ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಹೋರಾಟವನ್ನು ನಡಿಬೇಕಾದ್ರೆ ಭಾರತೀಯ ನಮ್ಮ ಹಿರಿಯರ ಸಿದ್ಧಾಂತವನ್ನು ಹೇಳ್ತಾರೆ, ಫಸ್ಟ್ ನೇಷನ್ ನೆಕ್ಸ್ಟ್ ಪಾರ್ಟಿ ಸೆಲ್ಫ್ ಲಾಸ್ಟ್ ಅಂತೇಳಿ. ನಾವು ಯಾವುದೇ ಕಾರಣಕ್ಕೆ ರಾಷ್ಟ್ರಕ್ಕೋಸ್ಕರ ಬದುಕ್ತೇವೆ ಅನ್ನೋ ಮಾತನ್ನ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಂಡು ಬಂದಿದ್ದಾರೆ. ಎಮರ್ಜೆನ್ಸಿ ಟೈಮ್ ನಲ್ಲಿ ಸಮಯ ಬಂದಾಗ ಜಯಪ್ರಕಾಶ್ ನಾರಾಯಣ್ಜಿ ಅವರ ನೇತೃತ್ವದಲ್ಲಿ ಹೋರಾಟ ನಡಿಬೇಕಾದ್ರೆ ಈ ರಾಷ್ಟ್ರದಲ್ಲಿ ಈ ಕರಾಳ ಛಾಯೆ ಹಾಕಿದಂತಹ ಕಾಂಗ್ರೆಸ್ ಸರ್ಕಾರ ಮುಕ್ತ ಆಗ್ಬೇಕಂತ ಹೇಳಿ ಭಾರತೀಯ ಜನಸಂಘವನ್ನ ವಿಸರ್ಜನೆಯನ್ನ ಮಾಡಿ ಜನತಾ ಪಾರ್ಟಿಯ ಜೊತೆಯಲ್ಲಿ ಆಂದೋಲನಕ್ಕೆ ಧುಮುಕ್ತಾರೆ. ಜನತಾ ಪಾರ್ಟಿಯ ದೊಡ್ಡ ಆಂದೋಲನ ನಡೀತದೆ 75ರ ಸುಮಾರದಲ್ಲಿ. ಆಂದೋಲನ ಯಶಸ್ವಿ ಆಗ್ತದೆ. ಆಂದೋಲನ ಯಶಸ್ವಿ ಆದಾಗ ಮೊಟ್ಟ ಮೊದಲನೇ ಬಾರಿಗೆ ಕಾಂಗ್ರೆಸ್ ಅನ್ನ ಈ ದೇಶದ ಜನ ತಿರಸ್ಕಾರವನ್ನ ಮಾಡ್ತಾರೆ. ಜನತಾ ಪಾರ್ಟಿ ನೇತೃತ್ವದಲ್ಲಿ ಸರ್ಕಾರ ಆಗ್ತದೆ. ಅದರಲ್ಲಿ ಭಾರತೀಯ ಜನಸಂಘ, ಸಂಘ ಪರಿವಾರ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅನೇಕ ನಮ್ಮ ಪರಿವಾರದ ಹಿನ್ನೆಲೆಯ ಸಂಘಟನೆಗಳು ಅದರಲ್ಲಿ ಭಾಗಿಯಾಗಿ ಅವತ್ತಿನ ಪರಿವರ್ತನೆಯಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಬಂಧುಗಳೇ, ಮುಂದೆ ಜನತಾ ಪಾರ್ಟಿ ಸರ್ಕಾರ ನಡಿಬೇಕಾದ್ರೆ ಅವ್ರ ಮಾತನ್ನ ಹೇಳ್ತಾರೆ, ನೀವು ಡ್ಯುಯಲ್ ಮೆಂಬರ್ಶಿಪ್ ನಡೆಯಂಗಿಲ್ಲ, ನೀವೊಂದು ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ ಆದ್ರೆ ಇರ್ಬೇಕು, ನೀವು ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ ಆದ್ರೆ ಇರಬೇಕು, ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿರಬೇಕು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿರ್ಬೇಕು. ನೀವು ಎರಡು ಡ್ಯುಯಲ್ ಮೆಂಬರ್ಶಿಪ್ ನಿಮ್ಗೆ ನೀವು ಸ್ವೀಕಾರ ಮಾಡೋಂಗಿಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಅನೇಕ ಜನ ನಮ್ಮ ಪಾರ್ಟಿಯ ಹಿರಿಯರು ಯೋಚನೆಯನ್ನ ಮಾಡ್ತಾರೆ, ನಾವು ಇವತ್ತು ಜನತಾ ಪಾರ್ಟಿಯ ಜೊತೆ ಮುಂದೆ ನಡೀಲಿಕ್ಕೆ ಸಾಧ್ಯ ಇಲ್ಲ, ನಾವು ಯಾವುದೇ ಕಾರಣಕ್ಕೆ ಇವ್ರ ಜೊತೆಯಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಮಾತೃ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಡೆ ಬಂದು ನಮ್ಮ ಹಿರಿಯರೆಲ್ಲರೂ ಕೂಡ ಅದರಿಂದ ಹೊರಗಡೆ ಬಂದು 1980 ಇವತ್ತಿನ ದಿನ ಏಪ್ರಿಲ್ 6ರಂದು ಭಾರತೀಯ ಜನತಾ ಪಾರ್ಟಿಯನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಎದಕ್ಕಾಗಿ ಇವತ್ತಿನ ದಿನ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಅತ್ಯಂತ ಶ್ರೇಷ್ಠ ದಿನ. ಅತ್ಯಂತ ಇವತ್ತು ನಾವು ನೋಡ್ತಾ ಇದ್ದೇವೆ, ಅನೇಕ ಸಮಸ್ಯೆಗಳನ್ನ ಎದುರಿಸಿ ನಾವು ಈಜಿದ್ದು, ನಮ್ಮ ಹಿರಿಯರು ಈಜಿದ್ದು ಪ್ರವಾಹದ ವಿರುದ್ಧ ಈಜಿದ್ದು. ಆ ಪ್ರವಾಹದ ವಿರುದ್ಧ ಈಜಿ ಕೂಡ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಪಾರ್ಟಿಯಾಗಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಾವು ನಡೀತಾ ಇದ್ದೇವೆ. ಜಗತ್ತಿಗೆ ನೇತೃತ್ವ ಕೊಡುವಂತ ಸ್ಥಾನದಲ್ಲಿ ನಾವು ಮುಂದೆ ಸಾಗಿದ್ದೇವೆ.